ಜನರ ಉದ್ಧಾರಕ್ಕಾಗಿ ಉದ್ಭವಲಿಂಗ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರೆ. ಅಫಜಲ್ಪುರ ತಾಲೂಕಿನ ಗೌರ್ಕೆ ಗ್ರಾಮದ ಗ್ರಾಮ ದೇವರಾದ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರೆಯು ಇದೇ ಮಾರ್ಚ್ ಇಪ್ಪತ್ತೆಂಟರಿಂದ ಪ್ರಾರಂಭ ಎಂದು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಕಮಿಟಿಯ ಸದಸ್ಯರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉದ್ಭವಲಿಂಗ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರೆಯು ಬಹು ವಿಜೃಂಭಣೆಯಿಂದ ಜರುಗಲಿದೆ. ಮಾರ್ಚ್ ಇಪ್ಪತ್ತೆಂಟರಂದು ಉಡಚಾಣ ಗ್ರಾಮದ ಬುಶೆಟ್ಟಿ ಕುಟುಂಬಸ್ಥರಿಂದ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವು ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಮಾರ್ಚ್ ಇಪ್ಪತ್ತೊಂಬತ್ತು ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೆ ಸರದೀಪದ ಕಾರ್ಯಕ್ರಮ ಜರುಗುವುದು. ಮರುದಿನ ಮಲ್ಲಿಕಾರ್ಜುನ ದೇವರು ಹಾಗೂ ಬೀರಲಿಂಗೇಶ್ವರರ ಅಡ್ಡಪಲ್ಲಕ್ಕಿ ಮಹೋತ್ಸವ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ಸಾಗುವುದು. ಅದೇ ದಿನ ಸಾಯಂಕಾಲ ಅಳ್ಳಗೆ ಶ್ರೀಗಳ ಸಾನ್ನಿಧ್ಯದಲ್ಲಿ ರಥೋತ್ಸವ ಕಾರ್ಯಕ್ರಮ ಜರುಗಿದ ನಂತರ ಗ್ರಾಮದ ಯುವ ಕಲಾ ಬಳಗದಿಂದ ಸಾಮಾಜಿಕ ನಾಟಕ ಶೃಂಗಾರದ ಅರಮನೆ ಬಂಗಾರದ ಒಡತಿ ಪ್ರದರ್ಶನಗೊಳ್ಳಲಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಮೃತ ಸೂರ್ಯವಂಶಿ, ಸಂಗಯ್ಯ ಸ್ವಾಮಿ, ತುಕಾರಾಮ್ ಸಿಂದೆ, ತಿಪ್ಪಣ್ಣ ಕಲಶೆಟ್ಟಿ, ಕೈಲಾಸಯ್ಯ ಸ್ವಾಮಿಗಳು, ಮುಖಂಡರಾದ ದೊಂಡಿಬಾ ದಳಪತಿ, ಡಾಕ್ಟರ್ ಉಮಾಕಾಂತ್ ಹೊಸ್ಮನಿ, ಸಿದ್ದರಾಮ್ ಹೊಸ್ಮನಿ, ಸಿದ್ದರಾಮ್ ಜಮಾದರ್, ಪುಂಡಲೀಕ್ ಜಾಧವ್, ಕಲ್ಯಾಣಿ ತರೆಗನೂರ್, ಮಲ್ಲಪ್ಪ ಜಮಾದರ್, ಕಾಶಿನಾಥ್ ಹೂಗಾರ್, ಬೋಮಯ್ಯ ಸ್ವಾಮಿ, ರಾಜು ಕಲ್ಶೆಟ್ಟಿ, ಕಲ್ಲಯ್ಯ ಹಿರೇಮಠ್, ಸುಭಾಷ್ ಸೂರ್ಯವಂಶಿ, ಸಾಗರ್ ಬಾಬ್ರೆ, ಶ್ರೀಶೈಲ್ ಬಂಡೆ, ಬಾಬುಗೌಡ ಪಾಟೀಲ್, ದತ್ತಪ್ಪ ಜಮಾದರ್, ದಸ್ತಗಿರಿ ಪ್ಯಾಟಿ, ಶಬ್ಬೀರ್ ಮುತ್ಯ, ಚಾಂದ್ ನದಾಫ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಪ್ರಾರಂಭ ಶ್ರೀ ಅಪ್ಪಾಜಿ ಅಮೃತ ಹಸ್ತದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಪುರಾಣ ಕಾರ್ಯಕ್ರಮ ಇವತ್ತಿಗೆ ಹತ್ತು ದಿವಸ ಪರ್ಯಂತ ನಡೆದಿದೆ. ನಾಳೆ ನಾಳೆ ಬುಧವಾರ ದಿವಸ ಶ್ರೀ ಸಿದ್ಧಲಿಂಗ ಮಹಾರಾಜರ ಒಂದು ಮದುವೆ ಕಾರ್ಯಕ್ರಮ ಮತ್ತು ಇಪ್ಪತ್ತೆಂಟು ತಾರೀಕಿಗೆ ಮುತ್ತೈದೆಯರಿಂದ ಉಡಿ ತುಂಬುವಂಥ ಕಾರ್ಯಕ್ರಮ. ಅದು ಬಹಳ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತೇವೆ. ಅದು ಶ್ರೀ ಮಳೇಂದ್ರ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಗ್ವಾಳಸಾರ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ, ಈಗ ಒಂಬತ್ತನೇ ವರ್ಷ ನಾವು ಪ್ರತಿ ವರ್ಷ ಇದೇ ಕಾರ್ಯಕ್ರಮವನ್ನು ಮಾಡ್ಕೋತ ಬಂದಿದ್ದೇವೆ. ಮತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೆ ಒಂದು ಸರದೀಪದ ಕಾರ್ಯಕ್ರಮವನ್ನು ಸಾಯಂಕಾಲ ಏಳು ಗಂಟೆಗೆ ಪ್ರಾರಂಭವಾಗಿ ಕಾರ್ಯಕ್ರಮ ಒಂಬತ್ತು ಗಂಟೆ ತನಕ ಬಹಳ ಒಂದು ವಿಜೃಂಭಣೆಯಿಂದ ಸರದೀಪದ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಬೆಳಗ್ಗೆ ಉಗಾದಿ ಹಬ್ಬ ಪಾಡ್ಯದ ದಿವಸ ಮುಂಜಾನೆ ಒಂಬತ್ತು ದಶಕಿನ ನಾಲ್ಕು ಗಂಟೆಗೆ ಶ್ರೀ ಸಿದ್ದರಾಮೇಶ್ವರ ಹಾಗೂ ಮಲ್ಲಿಕಾರ್ಜುನೇಶ್ವರ ಗದ್ಗೆಗೆ ರುದ್ರಾಭಿಷೇಕ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ಶ್ರೀ ಮಲ್ಲಿಕಾರ್ಜುನೇಶ್ವರ ಮತ್ತು ಬೀರಲಿಂಗೇಶ್ವರ ಒಂದು ಪಲ್ಲಕ್ಕಿ ಉತ್ಸವ ಪುರಂತರು ಬಾಜಿ ಭಜಂತ್ರಿ ವೈಭವದಿಂದ ಬೀದಿಯಲ್ಲಿ ಒಂದು ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಸಾಯಂಕಾಲ ನಾಲ್ಕು ಗಂಟೆವರೆಗೂ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಬಹಳ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಜರುಗಿಸಿ ಸಾಯಂಕಾಲ ಆರು ಗಂಟೆಗೆ ಶ್ರೀ ಅಳ್ಳಿಗಿ ಗ್ರಾಮದ ಶ್ರೀಗಳ ಅಮೃತ ಹಸ್ತದಿಂದ ರಥೋತ್ಸವ ಕಾರ್ಯಕ್ರಮವನ್ನು ನಾವು ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿದ್ದೇವೆ. ಮತ್ತು ಪ್ರತಿ ವರ್ಷ ಮತ್ತು ಕಾರ್ಯಕ್ರಮ ಮುಗಿದ ನಂತರ ಮರುದಿವಸ ಮತ್ತು ಕುಸ್ತಿ ಕಾರ್ಯಕ್ರಮ ಕೂಡ ಇರ್ತಾ ಇದೆ. ನಾವು ಪ್ರತಿ ವರ್ಷ ಈಗ ಒಂಬತ್ತು ಒಂಬತ್ತನೆಯ ಜಾತ್ರೆ ಮಹೋತ್ಸವ ಇದೇ ರೀತಿ ಮಾಡ್ಕೋತಾ ಬಂದಿದ್ದೇವೆ.
ಈಗ ತದನಂತರ ಈಗ ಮೊನ್ನೆ ನಮ್ಮ ಮಳೇಂದ್ರ ಶಿವಾಚಾರ್ಯರು ಈ ಒಂದು ಮ್ಯಾಗಿನ ಶಿಖರಕ್ಕೆ ಏನಪ್ಪ ಅಂದ್ರೆ ಕಟ್ಟಲು ಮುಗಿಸಿಕೊಟ್ಟಿದ್ದಾರೆ. ಏಳು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಅವರ ಒಂದು
ಗೌರ್ಕೆ ಗ್ರಾಮದವರ ಬದಲ್ದಾಗಿ ಹೇಳಬೇಕಾದ್ರೆ, ಬ್ರಹ್ಮ ಪದವಿಯೋ ನಾನಲ್ಲಿ, ವಿಷ್ಣು ಪದವಿಯೋ ನಾನಲ್ಲಿ, ರುದ್ರ ಪದವಿಯೋ ನಾನಲ್ಲಿ ಅನ್ನುವಂಥ ಮಂದಿದು ಇಂದ್ರ ಪದವಿ ಸಹಿತ ಬ್ಯಾಡತ್ತಾರ. ನಾನು ದುಡಿಯೋದು ನಿಮ್ಮ ಸಲುವಾಗಿ, ದೇವರ ಸಲುವಾಗಿ ಅಂತ ಎಲ್ಲರೂ ಶ್ರಮಪಟ್ಟು ಗೌರ್ಕೆ ಗ್ರಾಮಸ್ಥರು ಗೌರ್ಕೆ ಊರು ಸಣ್ಣದಿದ್ದರೂ ಕೂಡ ಭಕ್ತಿ ಸಂಪನ್ನರಾಗಿ ಎಲ್ಲರೂ ಇಲ್ತಾರ ಮಾಡ್ಕೊತ ಬಂದಾರ. ಅವರಿವರು ಅನ್ನದೇ ಭೇದ ಭಾವ ಮಾಡದೆ ಎಲ್ಲರೂ ಸರಿಯಾಗಿ ದುಡಿಯುತ್ತ ಬಂದಾರ. ಇಲ್ಲಿವರೆಗೆ ಎಷ್ಟು ಮಾಡಿದ್ರೆ ಸಹಿತ ಎಷ್ಟು ಹೇಳಿದ್ರು ಕಮ್ಮಿ ಅದ ನಮ್ಮ ಊರದವ್ರ ಬದಲ್ದಾಗ. ಯಾಕಂದ್ರೆ ಎಲ್ಲ ಮಂದಿದು ಒಂದು ಮನುಷ್ಯನಿಂದ ಮಾಡ್ಕೊತ ಬರ್ತಾರಲ್ಲ, ಇದು ದೊಡ್ಡದು ವಿಷಯ. ಯಾಕಂದ್ರೆ ಯಾವುದೇ ಆಗಲಿ ನಾವು ಮಾಡ್ಬೇಕಾದ್ರೆ ಎಲ್ಲರೂ ಒಂದು ಮನಸ್ಸಾಗಬೇಕಲ್ಲ. ಒಂದು ಮನ್ಯಾಗ ಹುಟ್ಟಿದವರು ಒಂದು ಮನಸ್ಸಿರಲ್ಲ. ಆದ್ರೆ ಸಹಿತ ನಾವೆಲ್ಲರೂ ಅಣ್ಣ ತಮ್ಮಂದಿರ ಹಾಗೆ ನಾವು ಇಲ್ಲಿ ತಾನೇ ಬೆಳೆಸುತ್ತ ಬಂದಿದ್ದೆವು. ಆದ್ರೆ ಸಹಿತ ಇಲ್ಲಿವರೆಗೆ ಸರಿಯಾಗಿ ನಡೆದದ. ಆದ್ರೆ ಒಂದು ಜಾತ್ರೆ ಆದ ಆ ಜಾತ್ರೆ ದಿವಸ ಲಾಸ್ಟ್ ದಿವಸ ನಾಟಕ ಇರ್ತದ. ಯಾಕಂದ್ರೆ ಎಲ್ಲ ಯುವಕ ಮಂಡಳಿ ಕಲಿತು ಒಂದು ಸಣ್ಣ ನಾಟಕ ಸರಿಯಾಗಿ ಮಾಡುವಂಥ ವ್ಯಕ್ತಿಗಳು ಕಲಾವಿದರದಾರ, ಸರಿಯಾಗಿ ನಾಟಕ ಮಾಡ್ತಾರೆ. ಯಾಕೆ ಪ್ರತಿ ವರ್ಷ ಮಾಡ್ಕೋತ ಬಂದಾರ, ಈ ವರ್ಷ ಸಹಿತ ಅವರು ನಾಟಕ ತಯಾರು ಮಾಡ್ಯಾರ. ಅದಕ್ಕಾಗಿ ಯಾವುದು ಸಹಕಾರ ಇಲ್ಲದೆ ಇಲ್ಲಿವರೆಗೆ ಬಂದದ, ಯಾವುದು ಸಹಕಾರ ಇಲ್ಲ ಇದಕ್ಕೆ. ಯಾಕಂದ್ರೆ ಬಡ ಜನರ ಭಕ್ತರ ಸಹಕಾರದ ಹೊರತಾಗಿ ಗೌರ್ಮೆಂಟ್ ಸಹಕಾರ ಇನ್ನೂವರೆಗೆ ಏನೂ ಸಿಕ್ಕಿಲ್ಲ. ಅದಕ್ಕಾಗಿ ಗೌರ್ಮೆಂಟ್ ಕಣ್ಣು ತೆರೆದು ನೋಡಲಾಗ್ಯಾರ. ಆದ್ರೆ ಸಹಿತ ನಾವು ಈ ಊರು ಸಾಣದಿದ್ರೆ ಸಹಿತ ಮನಸ್ಸು ದೊಡ್ಡ ಅನ್ನುವಂಥ ಮಾತನ್ನು ಹೇಳುತ್ತಾ ಇವತ್ತಿನ ವಿಷಯ ನಾ ಇಲ್ಲಿ ಮುಗಿಸ್.
ಅದರಿಂದ ಇಂಥ ದೊಡ್ಡ ಒಂದು ಕೋಟಿಗಟ್ಟಲೆ ನಿರ್ಮಾಣ ಮಾಡೀವಿ, ಇನ್ನೂ ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಅದು ಇದು ಮುಗಿಸಬೇಕಂತ ಒಂದು ದೊಡ್ಡ.